ನಮ್ಮ ಟಿ ಬೇಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಇವತ್ತು ನಮ್ಮ ಟಿ ಬಿ ಗ್ರಾಮ ಪಂಚಾಯಿತಿಗೆ ನಮ್ಮ ಶಾಸಕರಾದಂಥ MLA ಶ್ರೀನಿವಾಸಣ್ಣವರು ಮತ್ತು ನಮ್ಮ ಬ್ಲಾಕ್ ನಾಗರಾಜಣ್ಣವರು ಮತ್ತು ನಮ್ಮ MK ನಾಗರಾಜಣ್ಣವರು ಅವರು ಎಲ್ಲರೂ ಸಹಕಾರದಿಂದನೂ ಕೂಡ ಇವತ್ತು ನಮ್ಮ ಗ್ರಾಮ ಪಂಚಾಯಿತಿನ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿನ ಅಧ್ಯಕ್ಷರಾಗಿ ಮಾಡ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮೆಲ್ಲರೂ ನಮ್ಮ ಅಣ್ಣವ್ರ ಸಹಕಾರ, MK ನಾಗರಾಜಣ್ಣವ್ರ ಸಹಕಾರ, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸಹಕಾರ ಮತ್ತು ನಮ್ಮ ಬಾಲಾಜಿಗೌಡರು ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ಸು ಏನಿದೆ ನೆಲಮಂಗಲ ತಾಲೂಕಲ್ಲಿ ನಮ್ಮ MLA ಸಾಹೇಬರು ಶ್ರೀನಿವಾಸಣ್ಣವರ ಅವರ ಅಭಿವೃದ್ಧಿ ಕಾರ್ಯಗಳಿಗೆ ನಮ್ಮ ಟಿ ಬಿ ಗ್ರಾಮ ಪಂಚಾಯಿತಿಲಿ ಎಷ್ಟು ಸಾಕಷ್ಟು ಅನುದಾನ ತರಬೇಕು ಅಷ್ಟು ತೊಗೊಂಬಂದು ಈಗೇನಾಗಿದೆಯೋ ಅದಕ್ಕಿಂತ ಹೆಚ್ಚಾಗಿ ಡೆವಲಪ್ಮೆಂಟ್ ಮಾಡೋವಷ್ಟು ಕೆಲಸನ ನಾವು ಮಾಡ್ಕೊಂಡು ಕೊಡ್ತೀವಿ. ಮತ್ತು ಅಧ್ಯಕ್ಷರಿಗೆ ಯಾವ ರೀತಿ ಸಹಕಾರ ಬೇಕು ಮತ್ತು ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಎಷ್ಟು ತೆರಿಗೆಗಳು ಬ್ಯಾಲೆನ್ಸ್ ಇದೆ ಮತ್ತು ನಮ್ಮ ಗ್ರಾಮಗಳಲ್ಲಿ ಎಷ್ಟು ಈ ಖಾತೆಗಳು ಆಗಿರ್ಬೋದು, ಇದಕ್ಕೆ ಒಂದು ಖಾತೆಗಳು ಮಾಡೋದಿರ್ಬೋದು ಮತ್ತು ಖಾತಾ ಅದಾಲತ್ ಇರ್ಬೋದು. ಇದರಲ್ಲಿ ಗ್ರಾಮ ಸಭೆ, ವಾರ್ಡ್ ಸಭೆಗಳು ಕೂಡ ಆಗಿಲ್ಲ. ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ಮಾನ್ಯ ನಮ್ಮ ಶಾಸಕರು ಸಾಹೇಬರ ನೇತೃತ್ವದಲ್ಲಿ ಗ್ರಾಮ ಸಭೆಗಳನ್ನ ಮಾಡಿಸಿ ಮತ್ತು ನಮ್ಮ ಗ್ರಾಮಗಳಿಗೆ ಯಾವ ರೀತಿ ಮೂಲಭೂತ ಸೌಕರ್ಯ ಬೇಕೋ ಅದನ್ನೆಲ್ಲ ಅಭಿವೃದ್ಧಿ ಮಾಡಿಸ್ತೀವಿ ಅಂತ ನಾನು ಈ ಮೂಲಕ ಹೇಳ್ತೀನಿ. ನೋಡಿ ಸಾಹೇಬ್ರೆ, ಇವತ್ತು ಈ ಗೆಲುವು MLA ಸಾಹೇಬರು ಅಭಿವೃದ್ಧಿನ ನೋಡಿ ಇವತ್ತು ಟಿ ಬಿ ಗ್ರಾಮ ಪಂಚಾಯಿತಿ ಈ ಒಂದು ಇದಕ್ಕೆ ಬಂದಿದೆ. ಅವ್ರ ಅಭಿವೃದ್ಧಿ ನೋಡಿ ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ಅಭಿವೃದ್ಧಿ ಆಗ್ತೈತೆ. ಇನ್ನೂ ಹೆಚ್ಚಿನ ರೀತಿ ನಮ್ಮ ಶಾಸಕರು ಸಾಹೇಬರಿಗೆ ಕೈ ಜೋಡಿಸ್ತೀವಿ ಅಂತ ನಾನು ಹೇಳೋಕ್ಕೆ ಇಷ್ಟ. ನಾವು ಹೇಳ್ತಾ ಇರೋದು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಅಂತ, ಬೆಂಬಲಿತ ಅಭ್ಯರ್ಥಿ ಅಂತ ನಾನು ಬೇರೆ ಮಾತಾಡಲಿಲ್ಲ. ವೆಂಕಟೇಶ್, ಗ್ರಾಮ ಪಂಚಾಯಿತಿ ಮೆಂಬರ್, ಬೈರ್ನಲ್ಲಿ.
ಇಲ್ಲಿ ಪಕ್ಷಾತೀತವಾಗಿ ಕೆಲಸ ಮಾಡಿರೋದು. ಇಲ್ಲಿ 19 ಜನ ಸದಸ್ಯರು ಒಂದೇ. ಆದರೆ ಕಾಂಗ್ರೆಸ್ಸು, JDS, BJP ಅಂತಲ್ಲ, ಎಲ್ಲ 19 ಜನ ಸದಸ್ಯರು ಒಟ್ಟಾಗಿ ಇವತ್ತು ಎಲೆಕ್ಷನ್ನಲ್ಲಿ ಫ್ರೆಂಡ್ಲಿ ಮ್ಯಾಚ್ ಇದ್ದೇ ಇರುತ್ತೆ. ಈ ಸ್ಥಳಮಟ್ಟದಲ್ಲಿ ಎಲೆಕ್ಷನ್ನು ಅಂದಾಗ ಒಂದೇ ಟೀಮಲ್ಲಿದ್ದರೂ ಎರಡು ಭಾಗ ಆಗ್ತವೆ. ಅವಾಗ ಅದಕ್ಕೆ ನಾವು ಅದಕ್ಕೆ ಜಾಸ್ತಿ ಒತ್ತು ಕೊಡ್ದಂಗೆ ಯಾರು ಉತ್ತಮವಾದ ವ್ಯಕ್ತಿ ಇದ್ದಾರೆ, ಆ ಸ್ಥಾನಕ್ಕೆ ಯಾರು ಅರ್ಹರು ಅಂಥವ್ರನ್ನ ಕುಂಡಿಸ್ಬೇಕಾಯಿತು. ಅದಕ್ಕೆ ನಮ್ಮ ಇನ್ನೊಂದು ಇವತ್ತು ನಮ್ಮ ಹಳೆ ಸ್ನೇಹಿತರುಗಳು ನಮಗೂ ಸಹಕಾರ ನೀಡಿದ್ದಾರೆ. ಅವ್ರ ಸಹಕಾರದಿಂದನೇ ಇವತ್ತು ಈ ಗೆಲುವು ಸಾಧಿಸೋಕ್ಕಾಗಿದ್ದು. ಅವ್ರಿಗೆ ಮೊದಲು ನಮ್ಮ ಧನ್ಯವಾದ ಹೇಳಬೇಕು. ಯಾಕೆಂದರೆ ಪಂಚಾಯಿತಿಯಲ್ಲಿ 4 ಜನ ನಾವಿದ್ದು, 8 ಜನ ಅವ್ರ ಸಹಕಾರ ಕೊಡ್ದಿರ ಇದ್ದರೆ ನಾವೆಲ್ಲ ಅಧ್ಯಕ್ಷ ಮಾಡೋಕ್ಕಾಗ್ತಿದ್ದು. ಈಗ ನಮ್ಮ ಮುಂದಿನ ಉದ್ದೇಶ 19 ಜನ ಸದಸ್ಯರಿಗೂ ಸಮನಾಗಿ ಯಾವುದೇ ಕಾಮಗಾರಿ ಆಗಲಿ, ಕೆಲಸ ಕಾರ್ಯಗಳಿಗಾಗಲಿ ಪ್ರತಿಯೊಂದಕ್ಕೂ ಸಮಾನವಾಗಿ ಕಂಡು ಪ್ರತಿಯೊಬ್ಬರೂ ಈ ಸಾಮಾಜಿಕ ನ್ಯಾಯ ಕೊಡಬೇಕು. ನಮ್ಮ ಸದಸ್ಯರಲ್ಲಿ ಸಾಮಾಜಿಕ ನ್ಯಾಯ ಅಂದರೆ 19 ಜನ ಸದಸ್ಯರಲ್ಲಿ ಅದನ್ನು ಕೊಡಬೇಕು ಅಂತ ಎಲ್ಲರೂ ಈ ನಮ್ಮ ವೆಂಕಟೇಶ್ ಇರ್ಬೋದು, ಮಂಜು ಇರ್ಬೋದು, ಜಗು ಇರ್ಬೋದು, ಎಲ್ಲರೂ ಒಟ್ಟಿಗೆ ಕುಂತು ಮಾತಾಡಿ ಅದಕ್ಕೆ ಸಹಕಾರ ಕೊಟ್ಟಿದ್ದಕ್ಕೆ ಇವತ್ತಿನ ಮಮತಾ ಅವ್ರ ಗೆಲುವು ಆಗಿದೆ ಅಷ್ಟೇ. ಮುಂದೆ ನಮ್ಮ ಭವಿಷ್ಯ ಅಲ್ಲ, ನಮ್ಮ ಭವಿಷ್ಯನೂ ನಿರ್ದೇಶಿಸ್ಕೊಬೇಕಲ್ವಾ ಭವಿಷ್ಯನ.
ನೀವು ಕೂಡ ಈ ಪಕ್ಷ
ಇವ್ರ ಸಹಕಾರದ ಮೇಲೆ ನಿಂತಿದೆ.
ಜಿದ್ದಾಜಿದ್ದ ಚುನಾವಣೆಗೆ
ಜಿದ್ದಾಜಿದ್ದೇನಿಲ್ಲ, ಇಲ್ಲ, ಜಿದ್ದಾಜಿದ್ದಿನ ಎಲೆಕ್ಷನ್ಗೆ ಅಂತ ಏನಿಲ್ಲ. ಬಟ್ ಮೇಲ್ನೋಟಕ್ಕೆ ಜಿದ್ದಾಜಿದ್ದಿನ ಇಲ್ಲ, ಅಂದರೆ ಒಳನೋಟದಲ್ಲಿದೆ ಇದು. ಯಾಕೆಂದರೆ ಅಷ್ಟು ಸುಲಭದ್ದು ಗೆಲುವು ತಾಣಕ್ಕೆ ಅಷ್ಟು ಸುಲಭ ಇರಲಿಲ್ಲ. ಬಟ್ ಒಳನೋಟದಲ್ಲಿ ಯೋಚನೆ ಮಾಡಿದಾಗ ಇದು ಜಿದ್ದಾಜಿದ್ದಿನ ಎಲೆಕ್ಷನ್. ಇಲ್ಲೇ ಫ್ಲಾಗ್ ಇಟ್ಕೊಂಡಿದ್ದೀವಾ? ಮತ್ತು ಯಾವುದೇ ಪಕ್ಷದ ಫ್ಲಾಗ್ ಇಟ್ಕೊಂಡಿದ್ದೀವಾ? ಯಾವ ಪಕ್ಷ ಇದು? ಪಕ್ಷ ಇಲ್ವಲ್ಲ ಇದರಲ್ಲಿ. ಗ್ರಾಮ ಪಂಚಾಯತಿ ಸದಸ್ಯ ಯಾವುದೇ ಪಕ್ಷದ ಚಿಹ್ನೆ ಮೇಲೆ ನಿಂತಿರಲ್ಲ. ಅವನ ಗೆಲುವು ಸಾಮಾಜಿಕ ಎಲ್ಲ ಪಕ್ಷದವರು ಇದ್ದಂಗೆ. ಅದಕ್ಕೆ ಗ್ರಾಮ ಪಂಚಾಯತಿ ಸದಸ್ಯಂಗೆ ಪಕ್ಷ ಇಲ್ಲ. ಗಣೇಶ್ ಅಂತ ಗ್ರಾಮ ಪಂಚಾಯತಿ ಸದಸ್ಯರು.